ಹಾಯ್ ಗೈಸ್, ನಾನು ಸಂಜೆ ಸಿಕ್ಸ್ ಸಿಕ್ಸ್ ಟು ಸೆವೆನ್ ತರ್ಟಿವರೆಗೂ ಟ್ಯೂಷನ್ ಮಾಡ್ತೀನಿ. ಸೊ ಎಲ್ಲರೂ ಮಕ್ಕಳು ಬಂದಿದ್ದಾರೆ, ಅವ್ರನ್ನೆಲ್ಲ ತೋರಿಸ್ತೀನಿ ನೋಡಿ. ಹಾಯ್, ಎಲ್ಲರೂ ಹಾಯ್ ಮಾಡ್ರಿ.
ಹಾಯ್.
<laughs> ಇವಳು ವೈಷ್ಣವಿ ಅಂತ, ಇವಳು ಅಪೂರ್ವ ಅಂತ, ಇವನು ವಿಶಾಲ್, ಇವನು ಸಮರ್ಥ. ಇವಳು second standard, fifth standard, two sta second standard, ಇವನು ಫೋರ್ತ್ ಸ್ಟ್ಯಾಂಡರ್ಡ್. ಇನ್ನೊಬ್ಳು ಆದ್ಯ ಅಂತದಳು, ಬಂದಿಲ್ಲ, ಸ್ವಲ್ಪ ಲೇಟಾಗಿ ಬರ್ತಾರೆ. ಫೈವ್ ಮಂತ್ಸ್ ಫೈವ್ ಮೆಂಬರ್ಸ್ ಅಷ್ಟೇ. ಎಲ್ಲರಿಗೂ ಫೀಸ್ ಎಷ್ಟು ತೊಗೊತೇನಪ್ಪ?
ನೂರು ರೂಪಾಯಿ.
ನೂರು.
ಹಂಡ್ರೆಡ್ ರುಪೀಸ್ ತೊಗೊತೀನಿ. ಆಮೇಲೆ ಚಲೋ ಕಲಿಸ್ತೀನಿ ನಾನು.
ಹಾ ಅಕ್ಕ.
ಹಾ ಅಕ್ಕ.
ಹ್ಞೂ ಹ್ಞೂ ನಿಂಗೆ ಏನೇ ಕಲ್ಸೀನವ ನಾನು?
ಲೆಕ್ಕ ಅಕ್ಕ ಮತ್ತು ಮಗ್ಗಿ ಅಕ್ಕ, ಆಮೇಲೆ ಓ ಎನ್ ಒನ್ ಅಕ್ಕ.
ಹಂಡ್ರೆಡ್ ತನಕ ಓ ಇನ್ನಿ ಒಂದು ಲೆಕ್ಕ ಮಾಡ್ತಾಳೆ, ಮಗ್ಗಿ ಮಾಡ್ತಾಳೆ. ಇಲ್ಲಿ ನೋಡ್ರಿ, ಇಲ್ಲಿ ಓ ಇನ್ನಿ ಒಂದು ಬರೀತಾಳೆ. ಅಕ್ಷರ ಮಾತ್ರ ಚಂದ ಹಾಕೋಯ್ಕೆ. ಎರಡನೇ ಕ್ಲಾಸ್ ಕನ್ನಡ ಮೀಡಿಯಮ್ ಹುಡುಗಿ ಈಕಿ. ಲೆಕ್ಕ ನೋಡ್ರಿ ಅಂತ ಮಾಡ್ತಾಳೆ. ಮತ್ತು ಕೂಡ್ಸೋವು ಎಲ್ಲವೂ ಮಾಡ್ತಾಳೆ ಈಕಿ. ಎಲ್ಲವನ್ನೂ ಕಲ್ಸೀನಿ ನಾನು. ಕೂಡ್ಸಲಕ್ಕ ಎಲ್ಲದವ ಇಲ್ಲಿ. ಹಾಂ, ಇಲ್ಲ ನೋಡ್ರಿ, ಇಲ್ಲಿ ನೋಡ್ರಿ, ವರ್ಡ್ಸ್ ಎಲ್ಲ ಬರೀತಾಳು. ಇಂಗ್ಲೀಷ್ ಓದ್ ಇಂಗ್ಲೀಷ್ ಓದಾಕ ಬರ್ತೈತಿ.
ಹಾ ಅಕ್ಕ.
ಇಲ್ಲಿ ಬಂದ್ಮೇಲೆ ಎಲ್ಲ ಕಲ್ತಿರಲ್ಲ.
ಹಾ ಅಕ್ಕ.
ಅಕ್ಕ.
ಆಮೇಲೆ ನಿಕ್ಕಿ ಅಪೂರ್ವ ಅಂತಂದು ಇವಳು ಕೂಡ ಎಲ್ಲ ಲೆಕ್ಕ ಎಲ್ಲ ಮಾಡ್ತಾಳ. ಏನೇನು ಕಲ್ತಿ ಇಲ್ಲಿ ಬಂದ್ಮೇಲೆ
ಮಗ್ಗಿ ಅಕ್ಕ, ಓ ಎನ್ ಒನ್ ಅಕ್ಕ, ವರ್ಡ್ಸ್ ಅಕ್ಕ, ಆಮೇಲೆ ಪಾಠ ಅಕ್ಕ, ಕನ್ನಡದ ಬರ್ತೈತೆ ಅಕ್ಕ, ಇಂಗ್ಲೀಷ್.
ನೀನು?
ನಾ ಓ ಎನ್ ಒನ್ ಲೆಕ್ಕ, ಮಗ್ಗಿ, ಆಮ್ಯಾಗ ಇಂಗ್ಲೀಷ್ ಪಾಠ, ವರ್ಡ್ಸ್, ಕನ್ನಡ ಪಾಠ ಎಲ್ಲ. ನಂಗ ಓ ಒನ್ ಭಾಗಾಕಾರ, ಗುಣಾಕಾರ, ಮತ್ತು ಕಡಿಯವ, ಕುಡ್ಸವ, ಮತ್ತು ಮತ್ತು ಎಲ್ಲ ಬರ್ತೈತಿ, ಮತ್ತು ವರ್ಡ್ ಕಲ್ಸಾರ ಮತ್ತು.
ಇಂಗ್ಲೀಷ್ ಓದಕ್ ಬರ್ತೈತಿ, ಕನ್ನಡ ಓದಕ್ ಬರ್ತೈತಿ. ಹ್ಞೂ ಬರ್ಲೇ ನಾ ಯಾರಿಗೆ ಬರಲ್ಲ ನೋಡು, ಅವರಿಗೆಲ್ಲ ಚೆನ್ನಾಗಿ ಒತ್ತು ಕೊಟ್ಟು ಕಲಿಸ್ತೀನಿ, ಎಲ್ಲರೂ ಬೇಕು ಅಂತಂದು. ಈಗ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಟ್ಯೂಷನ್ಗಳೆಲ್ಲ ರೊಕ್ಕ ಕೊಟ್ಟು ಹಾಗೆ ರೊಕ್ಕ ಇಸ್ಕೊಂತಾರೆ, ಹಾಗೆ ಖಾಲಿ ಕುಂದ್ರಿಸಿ ಹಂಗೆ ಕಳಿಸ್ತಾರಿಲ್ಲೋ. ಸೊ ನಾನು ಹಾಗಲ್ಲ, ಪಾಪ ಅವರು ಕೂಡ ಪೇರೆಂಟ್ಸ್ ಎಲ್ಲ ಕಷ್ಟಪಟ್ಟು ಕಳ್ಸಿರ್ತಾರೆ, ರೊಕ್ಕ ಫೀಸ್ ಎಲ್ಲ ಕೊಡ್ತಾರೋ ಅವರು. ಅದಕ್ಕೆ ನಾನು ಚಂದ ಕಲೀಲಿ, ಫೀಸ್ ಕೊಟ್ಟಿರ್ತಾರೆ ಪಾಪ, ಅದನ್ನು ಎಲ್ಲರಿಗೂ ಒಂದೇ ಥರ ಎಲ್ಲರಿಗೂ ಚೆನ್ನಾಗಿ ಕಲಿಸ್ತೀನಿ. ಅವ್ರನ್ನ ಕೇಳ್ರಿ, ನಾನು ಏನು ಹೇಳ್ಕೊ ಏನು ಚಲೋ ಹೇಳ್ಕೊಡ್ತೀನೋ ಇಲ್ಲ ಅಂತ ಅವ್ರನ್ನ ಕೇಳ್ರಿ, ಹೇಳ್ತಾರೆ. ಏನು ಚಲೋ ಹೇಳ್ತೀನಿ,
ಹಾ, ಚಲೋ ಆತ ಅಕ್ಕ, ಎಲ್ಲ ಟ್ಯೂಷನಿಗೆ ಬರ್ರಿ ಅಂತ.
<laughs> ಚಲೋ ಹೇಳ್ತೀನಾ?
ಅಕ್ಕ.
ನಿಮ್ಗೇನು ಅನ್ನಿಸ್ತೈತಿ?
ಚಲೋ ಅನಿಸ್ತೈತ.
ಚಲೋ
ಹಾಂ, ಚಲೋ ಅನ್ನಿಸ್ತೈತಿ.
ಹಾ ಅಕ್ಕ.
ಇವ್ರು ಇವ್ ಇವ ಈಕಿ ಮತ್ತು ಅವ್ರು ಟ್ವಿನ್ಸ್ ಇವ್ರು. ಇವ ಅಕ್ಕ, ಈಕಿ ತಮ್ಮ, ಟ್ವಿನ್ಸ್ ಅವರು. ಈಕೆ ಅಪೂರ್ವ ಅಂತ, ಸಮರ್ಥೇನೋ. ಮತ್ತು ಮತ್ತೇನು ಹೇಳ್ರಿ? ಇದೆ ನಮ್ಮ ಟ್ಯೂಷನ್ ಇದೆ. <laughs> ಎಲ್ಲ ಹುಡುಗರು ಶಾಣೆ ಅದಾರು, ಶಾಣೆ ಆದ್ರೆ ಅಷ್ಟೇ ಸಾಕು. ಕನ್ನಡ ಮೀಡಿಯಮ್ ಯಾವ ಸ್ಕೂಲ್ನಿಂದ?
ಜೇನ್ ಸ್ಕೂಲ್.
ಹಾಂ, ಬೆಳಗಾವಿದಾಗ ಜೈನ್ ಸ್ಕೂಲ್ನಿಂದ.
ಹರಿಯಾಣ.
ಅವ್ರ ನಂಬರ್ ಐತಿ. ಕ ಎಲ್ಲ ಗೌರ್ಮೆಂಟ್ ಸ್ಕೂಲ್ ನಿಂದು?
ಜೇನ್ ಸ್ಕೂಲ್.
ನಿಂದು?
ನಂದು ಪ್ರೈವೇಟ್ ಎಮ್ ಆರ್ ಭಂಡಾರಿ ಅಂತ.
ಪ್ರೈಮರಿ ಪ್ರೈಮ ಪ್ರೈವೇಟ್ ಪ್ರೈವೇಟಾ ನಿಂದು?
ಎಮ್ ಆರ್ ಭಂಡಾರಿ ಅಂತ ಪ್ರೈವೇಟ್ ಭಾಗ್ಯನಗರ್ ಎಮ್ ಆರ್ ಭಂಡಾರಿ ಅಂತ ಒಂದು ಸ್ಕೂಲ್ ಇದೆ.
ಹಾಂ, ಅಲ್ಲಿ ಓದ್ತಿದ್ದಾನೆ. ಸ್ವಲ್ಪ ತುಂಟ ಇದ್ದಾನ ಅವನು. ಹಾಂ, ಶಾಣೆ ಇದ್ದಾನಂದ್ರು. ಹ್ಞೂ ಮತ್ತು ಇಷ್ಟೇ ನೋಡ್ರಿ ನಮ್ಮ ಟ್ಯೂಷನಿಗೆ ಬರೋ ಮಕ್ಕಳು ಇಷ್ಟೇ ಜನ. ಅಕ್ಷರ ಈಕಿನ ಎಷ್ಟು ಚಂದಕ್ಕ ನೋಡ್ರಿ, ಇದು ಚೆನ್ನಾಗಿ ಬರೀತಾಳೆ ಈಕಿ. ಸೆಕೆಂಡ್ ಸ್ಟ್ಯಾಂಡರ್ಡ್ ಎಲ್ಲರೂ ಚಲೋ ಬರೀತಾರೆ. ಹಿಂಗೆ ಲೆಕ್ಕ ಇಕ್ಕ ಎಲ್ಲ ಮಾಡ್ತಾರೋ, ಇಂಗ್ಲೀಷ್ ಎಲ್ಲ ಓದ್ತಾರೋ, ಬರೀತಾರೋ, ಎಲ್ಲದನ್ನು ಮಾಡ್ತಾರೋ. ಸರಿ, ಓಕೆ, ಎಲ್ಲರೂ ಬಾಯ್ ಹೇಳ್ರಿ. ಬಾಯ್.
ಬಾಯ್.
ಸರಿ, ನಾನೀಗ ಸ್ಟಾಪ್ ಮಾಡ್ತೀನಿ. ಹ್ಞೂ, ಓಕೆ, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.